ಬಾಯ್ ಹೇಳು, ಬಾಯ್. ಯಾರು ಮನೆ ನೋಡ್ಕೊಂಡು ಆಡ್ಕೊಳಕ್ ಹೋಗ್ಬೇಡಿ, ಇದು ನಮ್ಮ ಮನೆ. ಈಗ ನಾನು ನಮ್ಮ ಮಾವನ ಮನೆ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದು ಕೊಳ ಇದು. ಸೊ ಇಲ್ಲೇ ನೀರು ಇಟ್ಕೊಳ್ಳೋದು. ಅಂದರೆ ಒಂದು ದಿವಸ ಆ ಕಡೆ ಬಿಡ್ತಾರೆ, ಒಂದು ದಿವಸ ಈ ಕಡೆ ಬಿಡ್ತಾರೆ. ಸೊ ಇದು ಪೂರ್ತಿ ನಮ್ಮ ಅತ್ತೆ ಕಾಂಕ್ರೀಟ್ ಹಾಕ್ಸ್ಕೊಟ್ಟಿದ್ದಾರೆ ಇಲ್ಲಿ ಅಂದ್ಬಿಟ್ಟು ಹಾಕ್ಸ್ಕೊಂಡಿದ್ದಂತೆ. ಆ್ಯಂಡ್ ಇಲ್ಲಿ ಬಾತ್ರೂಮು ಇದು ಆ್ಯಕ್ಚುಲಿ ಗೌರ್ಮೆಂಟ್ ಅವರೇ ಕೊಟ್ಟಿದ್ದು, ಅನ್ನ ಮಾಡಿದ್ದು ಬಾತ್ರೂಮ್ ಇದು. ಆಗ ಒಂದು ಸ್ಕೀಮ್ ಇತ್ತಲ್ಲ. ಆ್ಯಂಡ್ ಇಲ್ಲೊಂದು ಚಿಕ್ಕದು ಏನಂತಂದ್ರೆ ಗಾರ್ಡನ್ ಅಂತಲೇ ಅಂದ್ಕೊಳ್ಳಿ. ಗಾರ್ಡನ್ ಅಂತ ಏನಿಲ್ಲ, ಹಳ್ಳಿ ಕಡೆ ನಿಮಗೆ ಗೊತ್ತಲ್ವಾ. ಸೊ ಇದು ಪರ್ಕೆ, ಇದು ಫೇಮಸ್ ನೋಡಿ. ನಮ್ಮ ಅತ್ತೆ ಎಷ್ಟು ಪರ್ಕೆ ಮಾಡಿ ಇಟ್ಕೊಬಿಟ್ಟಿದ್ದಾರೆ.
ಅಣ್ಣ ಇಲ್ಲ ಇದು. ಅಯ್ಯೋ ನೀರು ಬಿಟ್ಟು.
ಸೊ ನೋಡಿ, ಎಲ್ಲ ಪರ್ಕೆನೆ ಮಾಡ್ಕೊಂಡು ಇಟ್ಕೊಬಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ರೋಸ್ ಗಿಡ ಹಾಕೊಂಡಿದ್ದಾರೆ. ನನ್ನ ವಾರ್ಗಿತಿ ಸುಷ್ಮಿತಾನೇ ಎಲ್ಲ ಮೇಂಟೈನ್ ಮಾಡ್ತಿರೋದು ಗಾರ್ಡನು. ಸೊ ಇಲ್ಲಿ ರೋಸ್ ಗಿಡ, ಅಲ್ಲಿ ಬದನೆಕಾಯಿ ಗಿಡ, ಆ್ಯಂಡ್ ಇಲ್ಲಿ ಚೆಂಡು ಹೂವು ಗಿಡ, ಕನಕಾಂಬ್ರ ಗಿಡ. ಆ್ಯಂಡ್ ಅಲ್ಲೆಲ್ಲ ಕಟ್ಕೆ ಇಟ್ಕೊಂಡಿದ್ದೀವಿ ಗೈಸ್, because ಶೇಖರಣೆ ಮಾಡಿರಬೇಕು, ಇಲ್ಲಾಂದರೆ ಮಳೆಗಾಲ ಆಗಾಲದಲ್ಲಿ ಬೇಕಾಗುತ್ತಲ್ವ. ಸೊ ಹಾಗಾಗಿ ಅಷ್ಟು ಅಲ್ಲಿ ಶೇಖರಣೆ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಯಾರಿಗಾದ್ರೂ ಈ ಥರ ಪರ್ಕೆ ಬೇಕಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬನ್ನಿ, ನಿಮಗೆ ಮನೆ ತೋರಿಸ್ತೀನಿ.
ನಡಿ ಮಗನೇ ಆ ಕಡೆ.
ಸೊ ಇದಾದಮೇಲೆ ಇಲ್ಲಿ ನೀರು ತುಂಬ್ಕೋಬೇಕು ಗೈಸ್. ಸೊ ಇಲ್ಲಿ ನಮ್ಮ ಊರಲ್ಲಿ ಸ್ವಲ್ಪ ನೀರಿನ ಕೊರತೆ ಇದೆ. ಇಲ್ಲಿ ಒಂದು ಕಲ್ಲು ಮಾಡಿಸಿದ್ದಾರೆ ಕುತ್ಕೊಳ್ಳೋಕ್ಕೆ. ಬಟ್ ಇಲ್ಲಿ ಕುತ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಬಕೆಟ್ ಇಕ್ಕಕ್ಕೆ ನಾವು ಮಾಡ್ಕೊಂಡಿರೋದು ಕಲ್ಲು. ಬಕೆಟ್ ನೀರು ತುಂಬಿ ಇಟ್ಕೊಂಡಿದ್ದಾರೆ ನನ್ನ ವಾರ್ಗಿತಿ. ಆ್ಯಂಡ್ ಎಸ್, ಇದು ಮನೆ ಆ್ಯಕ್ಚುಲಿ. ಸೊ ಇಲ್ಲಿ ಬಂದು ನಮ್ಮ ಅತ್ತೆ ಹೇಳ್ತಾ ಇದ್ರು, ಲೈಕ್ ಭಾಗ ಹಾಕಿದಾಗ ಅವ್ರಿಗೆ ಚಿಕ್ಕದು ಕೊಟ್ಟಿಗೆ ಥರ ಹಸು ಮನೆ ಚಿಕ್ಕದು ಕೊಟ್ಟಿದ್ರಂತೆ, ಮನೆ ಇರ್ಲಿಲ್ವಂತೆ. ಸೊ ಆವಾಗ ಇಲ್ಲಿ ಆ ಜಾಗದಲ್ಲಿ ಇತ್ತು. ಆ್ಯಕ್ಚುಲಿ ಅದು ಆ ಕಡೆ ಹಳೆ ಮನೆ ಏನೋ ಅಲ್ವಾ, ಅಲ್ಲೆಲ್ಲ ಕೊಟ್ಟಿಗೆ ಇದ್ದಿದ್ದು.
ಇಲ್ಲ ಇದೆ.
ಸೊ ಇಲ್ಲಿತ್ತಂತೆ, ಮಲ್ಕೊಳ್ಳೋಕ್ಕೂ ಪಾಪ ಜಾಗ ಇರ್ಲಿಲ್ವಂತೆ, ಅಷ್ಟು ಚಿಕ್ಕದಾಗಿತ್ತಂತೆ. ಆ್ಯಂಡ್ ಎಸ್, ಈ ಮನೆ ಕಟ್ಟಿದ್ರು ಫೈನಲಿ 2011 ಇಲ್ಲ 12ಅಲ್ಲೋ ಕಟ್ಟಿದ್ದು. ಆ್ಯಂಡ್ ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ ಹೆಂಗಿದೆ ಅಂತ. ಸೊ ಇದು ಹಾಲ್ ಗೈಸ್. ನಾನು ನಿಮ್ಗೆ ಇದು ದೊಡ್ಡದು, ನಮ್ಮ ಅತ್ತೆ ಎಷ್ಟು ದೊಡ್ಡ ಹಾಲ್ ಮಾಡ್ಕೊಂಡಿದ್ದಾರೆ ಅಂದರೆ ಆ ತುದಿಯಿಂದ ಈ ತುದಿ ತೋರಿಸ್ತೀನಿ. ಫಸ್ಟ್ ಹಾಲ್ ತೋರಿಸ್ಬಿಡಿ ನಾ. ಸೊ ಇಲ್ಲಿ ಗಂಟ ತೋರಿಸಿ, ಫುಲ್ಲು ಉದ್ದ ಮಾಡ್ಕೊಂಡಿದ್ದಾರೆ. ಸೊ ಎಸ್, ಇದು ಫುಲ್ ಉದ್ದ ಇದೆ ಹಾಲ್. ಇದು
ಮಾಡ್ತೀನಿ ಮಗನೇ.
ಫುಲ್ ಫ್ರೀ ಆಗಿದೆ. ಆ್ಯಕ್ಚುಲಿ ಇದೇ ಒಂದೊಂದ್ಸಲ ಬೆಸ್ಟ್ ಅನ್ಸುತ್ತೆ, ಯಾಕಂದ್ರೆ ನಮ್ಮ ಬೆಂಗಳೂರಲ್ಲೆಲ್ಲ ಕ್ಲೀನ್ ಮಾಡೋಕ್ಕಿಂತ ಈ ಥರ ದೊಡ್ಡದಾಗೆ ಹಾಲ್ ಇದ್ಬಿಟ್ರೆ ಮಾತ್ರ ಫುಲ್ಲು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲೊಂದು ದೇವ್ರ ಮನೆ ಇದೆ ಗೈಸ್. ಸೊ ಇದು ದೇವ್ರ ಮನೆ. ಆ ಟೈಮಲ್ಲಿ ಏನಂತಂದ್ರೆ ನಮ್ಮ ಇದು ಏನು ಪಾಯ ಹಾಕ್ಸ ಬಾಗ್ಲೇನೋ ನಿಲ್ಲಿಸ್ಬೇಕಾದ್ರೆ ನಮ್ಮ ಮಾವ ತೀರ್ಕೊಂಡ್ರು. ಹಾಗಾಗಿ ಇಷ್ಟು ಟೈಮ್ ಕೊಟ್ಟಿದ್ರು, ಮನೆ ಕಟ್ಟಬೇಕಾಗಿತ್ತು, ಹಾಗಾಗಿ ಕಟ್ಟಿದ್ದಾರೆ. ಆ್ಯಂಡ್ ಇದಕ್ಕೆ ಸ್ಕ್ರೀನ್ ಕೊಟ್ಟಿದ್ದಾರೆ. ಸೊ ಸಿಂಪಲ್ ದೇವ್ರ ಮನೆ. ಸೊ ಇದು ದೇವ್ರ ಮನೆ. ಆ್ಯಕ್ಚುಲಿ ಇಲ್ಲಿರೋದು ನಾನು ವಾರಗೀತಿ ನನ್ನ ಮೈದ್ನ ಇದ್ದಾರೆ. ಆ್ಯಂಡ್ ಸೊ ನೋಡ್ತಾ ಇದ್ದೀರಾ, ಇದು ನಮ್ಮ ಪುಟ್ಟ ದೇವರ ಮನೆ. ಇಲ್ಲಿರುವುದು ನಮ್ಮ ಮನೆ, ಬೆಂಗಳೂರಲ್ಲಿ ಇರೋದು ಸುಮ್ಮನೆ. ಸೊ ಇದಾದಮೇಲೆ ಇಲ್ಲಿ ಸೋಫಾ ಇಟ್ಟಿದ್ದೀವಿ. ಆ್ಯಕ್ಚುಲಿ ಇದಕ್ಕೆ ಹಾಸಿಗೆ ಅಂತ ಅಂದಾಕಿಲ್ಲ, because ಎರಡು ಕಾಟ್ ಇದೆ, ಏನಕ್ಕೆ ಸುಮ್ಮನೆ ಹಾಸಿಗೆ ಅಂದ್ಬಿಟ್ಟು. ಆ್ಯಂಡ್ ಇದೊಂದು ಸೋಫಾ, ಇದೆರಡು ಚೇರು ಆ್ಯಂಡ್ ಇದೊಂದು ಟೀ ಪಾಟ್ ಇದೆ. ಇದು ಬೆಂಗಳೂರಲ್ಲಿ ಇತ್ತು. ಸೊ ನಾವು ಬೇರೆ ತೊಗೊಂಡು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ವಿ. ಆ್ಯಂಡ್ ಇಲ್ಲೊಂದು ರೂಮ್ ಇದೆ, ಇದು ನನ್ನ ಮೈದ್ನ ರೂಮು. ಸೊ ನನ್ನ ಮೈದ್ನ ಮತ್ತು ಇದು ಕೂಡ ಅಷ್ಟೇ. ಆ್ಯಕ್ಚುಲಿ ಇದು ನಮ್ಮದು ಶೀಟ್ ಮನೆ, ನಾನು ನಿಮಗೆ ತೋರಿಸ್ತೀನಿ. ಸೊ ಆ ಟೈಮಲ್ಲಿ ಏನಂತಂದರೆ, ಅದೇ ನಾನು ಹೇಳಿದ್ನಲ್ಲ, ನಮ್ಮ ಮಾವ ಇರಲಿಲ್ಲ. ಆ್ಯಂಡ್ ಇವರೆಲ್ಲ ಅವಾಗ ತಾನೇ ಎಜುಕೇಷನ್ ಮುಗಿಸಿದ್ರು. ಸೊ ಅರ್ಧ ನಮ್ಮ ಅತ್ತೆ ಲೈಕ್ ಎಲ್ಲರೂ ಸಾಲ ಆದರೆ ಹೆಂಗೆ ತೀರ್ಸೋದು ಅಂತ ಆ ಟೈಮಿಗೆ ಶೀಟ್ ಮನೆನೇ ಕಟ್ಕೊಂಡ್ರು. ಸೊ ಇದು ಕಂಪ್ಲೀಟ್ ಶೀಟ್ ಮನೆ. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದೊಂದು ಬೆಡ್ಡು, ಇಲ್ಲೊಂದು ಅವರು ವಾರ್ಡ್ರೋಬ್ ಇಟ್ಕೊಂಡಿದ್ದಾರೆ. ಆ್ಯಂಡ್ ಎಲ್ಲ ಸಿ ನಮ್ದು ಅನುಕೂಲ ಎಷ್ಟಿತ್ತೋ ಆ ಟೈಮಲ್ಲಿ ಅಷ್ಟು ಕಟ್ಟಿದ್ವಿ. ಈಗ ಆಲ್ಟ್ರೇಷನ್ ಮಾಡಲಿಕ್ಕೂ ಆಗೋದಿಲ್ಲ ಗೈಸ್. ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ನಾವಿರೋ ರೂಮ್ ಇದು. ಅದೇ ನಾವಂದ್ರೆ ಲೈಕ್ ಅಪರೂಪಕ್ಕೆ ಬಂದಾಗ. ಆ್ಯಂಡ್ ಇದು ಕೂಡ
ಹೋಗು, ಲೈಟ್ ಆನ್ ಮಾಡು.
ನೋಡಿ, ನನ್ನ ಯಜಮಾನ್ರು ನನಗೆ ಹೇಳ್ಕೊಡ್ತಿದ್ರು. ಸೊ ಇದು ನಮ್ಮ ರೂಮು. ಇದು ಕೂಡ ಚಿಕ್ಕದಾಗಿದೆ, ಚೊಕ್ಕದಾಗಿದೆ. ಇದೊಂದು ವಾರ್ಡ್ರೋಬ್ ಇದೆ. ಆ್ಯಂಡ್ ಅದು ಶೀಟ್ ಮನೆನೇ. ಆ್ಯಂಡ್ ಇಲ್ಲೆಲ್ಲ ಅದು ನೋಡಿ ಗೈಸ್, ಟ್ರಂಕ್ ತೋರಿಸ್ತೀನಿ. ಹಳೆ ಕಾಲದ ಟ್ರಂಕು. ಯೂಶಲಿ ಎಲ್ಲ ಹಳ್ಳಿ ಮನೇಲೂ ಈ ಟ್ರಂಕ್ ಅನ್ನೋದು ಇದ್ದೇ ಇರುತ್ತೆ. ಸೊ ಆ ಟ್ರಂಕಲ್ಲಿ ನಮ್ಮ ಅತ್ತೆ ಹೊಸ ಹೊಸ ಲಂಗ ಇಟ್ಟಿದ್ದಾರೆ ನಮಗೆ ಅಂತ, ನೋಡೋಣ. ಸೊ ನೆಕ್ಸ್ಟ್ ಇಲ್ಲೊಂದು ಫ್ಯಾನ್ ಇದೆ. ಆ್ಯಂಡ್ ಇಲ್ಲೆಲ್ಲ ಸ್ವಲ್ಪ ಈಗ ಲಗೇಜ್ ಎಲ್ಲ ತಂದಿದ್ದೀವಿ. ಅದು ಅಮ್ಮು ಸೈಕಲು. ಆ್ಯಂಡ್ ಇಲ್ಲೊಂದು ಬೆಡ್ ಇದೆ. ನಾವು ಬಂದಾಗೆ ಅಷ್ಟೇ. ಸೊ ಯಾರು ಜಾಸ್ತಿ. ಸೊ ಗೈಸ್, ನೆಕ್ಸ್ಟು ಇದು ಫ್ರಿಜ್ಜು. ನಾನು ಹೇಳೋದು ಬೇಡ, ಸಿಂಪಲ್ ಫ್ರಿಜ್. ಆ್ಯಂಡ್ ಇದು ಡಾಲ್ ಇಟ್ಟಿದ್ದಾರೆ. ಸೊ ಎರಡು ಅಡುಗೆ ಮನೆ ಮಾಡ್ಕೊಂಡಿದ್ದಾರೆ ಗೈಸ್. ನನಗೊಂದು, ಸುಷ್ಮಿತಂಗೊಂದು ಥರ ಎರಡು ಅಡುಗೆ ಮನೆ ಇದೆ. ಆ್ಯಂಡ್ ನಮ್ಮ ಅತ್ತೆ ಎಷ್ಟು ಕ್ರೇಜ್ ಅಂದರೆ, ಪಾತ್ರೆಗಳಂದ್ರೆ ಎಷ್ಟು ಇಷ್ಟ ಅಂತ ತೋರಿಸ್ತೀನಿ ಬನ್ನಿ. ಸೊ ನೋಡಿ ಗೈಸ್, ಫುಲ್ಲು ಇಲ್ಲೆಲ್ಲ ಇಷ್ಟು ಪಾತ್ರೆ, ಕೆಳಗಡೆ ಪಾತ್ರೆ, ಇಲ್ಲಿ ಪಾತ್ರೆ, ಇಲ್ಲಿ ಪಾತ್ರೆ, ಇಲ್ಲಿ ಪಾತ್ರೆ, ಇಲ್ಲಿ ಇಷ್ಟು, ಇಲ್ಲಿ ಒಳಗಡೆ ಎಲ್ಲ ಚಿಕ್ಕ ಚಿಕ್ಕ ಪಾತ್ರೆಗಳೆಲ್ಲ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲೊಂದು ಅಷ್ಟು ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಮೇಲ್ಗಡೆ ಅಷ್ಟು ತೋರಿಸಿ, ಮೇಲೆ ತೋರಿಸಿ. ಸೊ ಮೇಲೆ ಅಷ್ಟು ಇಟ್ಟಿದ್ದಾರೆ. ಸೊ ನಮ್ಮ ಅತ್ತೆಗೆ ಪಾತ್ರೆಗಳ ಮೇಲೆ ಭಾರಿ ಕ್ರೇಜ್ ಇದೆ. ಆ್ಯಂಡ್ ಅಲ್ಲಿ ಹಳೆ ಪೈಪು ಥಿಂಗ್ಸ್ ಎಲ್ಲ ಇಟ್ಬಿಟ್ಟಿದ್ದಾರೆ. ಸೊ ಗೊತ್ತಿಲ್ಲ ಯಾಕೆ ನಮ್ಮ ಅತ್ತೆ ಎರಡು ಅಡುಗೆ ಮನೆ ಮಾಡಿದ್ರು ಅಂತ. ಅಲ್ಲೊಂದಿದೆ. ಸೊ ಅದೇ ಇಲ್ಲಿ ನಾವು ಅಡುಗೆ ಏನು ಮಾಡೋದಿಲ್ಲ ಗೈಸ್. ಸೊ ಇಲ್ಲಿ ನಾವು ಏನು ಯಾವುದೇ ರೀತಿಯಾದ ಅಡುಗೆ ಮಾಡೋದಿಲ್ಲ. ಮತ್ತು ನಾವು ದಸರಾ ಟೈಮಲ್ಲಿ ದೇವ್ರು ಇಡ್ತೀವಿ. ಸೊ ಇಲ್ಲೇನೆ ದೇವ್ರಿಟ್ಟು ಪೂಜೆ ಮಾಡೋದು ನಾವು. ಆ್ಯಂಡ್ ಇಲ್ಲಿ ನನ್ನ ಮಗಳು ಫೋಟೋ ಇದೆ. ಸೊ ಇದೆ ಇಲ್ಲಿ ಗೋಡೆ ಅಂದರೆ ಮಳೆ ಬಂದಾಗ ಲೈಕ್ ಸ್ವಲ್ಪ ನೀರು ಸೋರುತ್ತೆ, ಹಾಗಾಗಿ ಫೋಟೋ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಇಲ್ಲಿ ಒಳಗಡೆ ಇಟ್ಟಿದ್ದಾರೆ ಫೋಟೋ. ಸೊ ಅದಾದಮೇಲೆ ನಾನು ನಿಮಗೆ ನಮ್ಮ ಮಾವ ತೋರಿಸ್ತೀನಿ, ಅಲ್ಲಿದ್ದಾರೆ. ಸೊ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಅದು ಫುಲ್ಲು ಕೆಳಗಡೆ ಇದ್ದಾರೆ.
ನೀರು ಹೋಗಿ ಹೋಗಿ ಈ ಥರ ಆಗ್ಬಿಟ್ಟೈತೆ.
ಎಸ್, ಅದೇ ನೀರು ಹೋಗಿ ನಾನು ಹೇಳಿದ್ನಲ್ಲ, ಗೋಡೆಯಲ್ಲಿ ನೀರು ಸೋರುತ್ತೆ, ಹೋಗಿ ಮಳೆ ಬಂದು ಆ ಥರ ಆಗೋಗಿದೆ ಗೈಸ್. ಆ್ಯಂಡ್ ನೆಕ್ಸ್ಟು ನಾನು ನಿಮಗೆ ಇನ್ನೊಂದು ಅಡುಗೆ ಮನೆ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಇಲ್ಲಿ ಟಿವಿ ಇಟ್ಟಿದ್ದೀವಿ. ಸೊ ಏನು ಸೋಕೇಶ್ ಎಲ್ಲ ಏನಿಲ್ಲ, ಜಸ್ಟ್ ಸಿಂಪಲಾಗಿ ಒಂದು ಟಿವಿ ಇದೆ. ಆ್ಯಂಡ್ ಇಲ್ಲೆಲ್ಲ ಮಾಮೂಲಿ ಏನಾದರೂ ಇಟ್ಕೊಳ್ಳೋದು ಅಷ್ಟೇ. ಸೊ ನೆಕ್ಸ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ನೆಕ್ಸ್ಟು ನಮಗೆ ಇದು ಹಾಲ್. ಹಾಲ್ ಮಾತ್ರ ಎಷ್ಟು ದೊಡ್ಡದಾಗಿದೆ ಗೈಸ್, ಎಷ್ಟು ಜನ ಮಲ್ಕೊಬೋದು ಅಂದ್ರೆ ಉದ್ದಕ್ಕೂ ಮಲ್ಕೋಬೋದು, ಅಷ್ಟು ದೊಡ್ಡದಾಗಿದೆ. ಆ್ಯಂಡ್ ಅಲ್ಲಿ ಅಮ್ಮು, ನನ್ನ ಮಗ ಇಬ್ಬರು ಇದ್ದಾರೆ. ತುಂಬ ತೀಟೆ ಅಂದರೆ ಸಿಕ್ಕಾಪಟ್ಟೆ ತೀಟೆ.
ಬಿಟ್ಟು ಬಿಚ್ಚಿದ್ನೆ.
ಆ್ಯಂಡ್ ಇಲ್ಲಿ ಕಿಟಕಿ, ಸೊ ನಾರ್ಮಲ್ ಕಿಟಕಿ ಇದೆ ಗೈಸ್. ಸೊ ನಾರ್ಮಲ್ ಕಿಟಕಿ, ಸ್ಕ್ರೀನ್ ಇದೆ. ಆ್ಯಕ್ಚುಲಿ ಇದೇನೋ ಸ್ವಲ್ಪ ಕಂಬಿ ಇದಾಗೋಗಿದೆ. ಸೊ ಇದು ಚಿಕ್ಕದಾಗಿ ಚೊಕ್ಕದಾಗಿ ಕಿಟಕಿ. ಸೊ ಯಾರು ನಮ್ಮ ಮನೆ ನೋಡಿಕೊಂಡು ನೋಡಿ, ನಮ್ಮ ಯಜಮಾನ್ರು ನನ್ನ ಇವಾಗ ತೋರಿಸಲ್ಲ. ಸೊ ಇಷ್ಟು ನಮ್ಮ ಮನೆ. ಆ್ಯಂಡ್ ನಮ್ಮ ಮನೆ ಯಾರು ನೋಡ್ಕೊಂಡು ಆಡ್ಕೊಳಕ್ಕೆ ಹೋಗ್ಬೇಡಿ. ಆ್ಯಂಡ್ ಇಲ್ಲೊಂದು ಹೊಸ ಫೋಟೋ ಮಾಡಿಸಿದ್ದಾರೆ ನಮ್ಮ ಮಾವಂದು. ಸೊ ಕಾಣಿಸುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಅವರೇ ನಮ್ಮ ಮಾವ. ಬಟ್ ಅವ್ರು ತುಂಬ ಆಸೆ ಇತ್ತು ಮನೆ ಕಟ್ಟೋ ಟೈಮಲ್ಲಿ, ಪಾಪ ತೀರ್ಕೊಂಡ್ರು. ಆ್ಯಂಡ್ ಎಷ್ಟೋ ಆ ಟೈಮಲ್ಲಿ ಆ್ಯಕ್ಚುಲಿ ಮನೆ ಕಟ್ಟಿ ಆಯಿತು, 13-14 ವರ್ಷ ಆಗಿದೆ. ಸೊ ಆ ಟೈಮಲ್ಲಿ ಮನೆ ಆದರೆ ಸಾಕಪ್ಪ ಅಂತ ಅನಿಸುತ್ತೆ. ಸೊ ಬನ್ನಿ, ಈಗ ಇನ್ನೊಂದು ಅಡುಗೆ ಮನೆ ತೋರಿಸ್ತೀನಿ. ಸೊ ಇಲ್ಲೆಲ್ಲ ಗೈಸ್ ನಾನ್ ವೆಜ್ ನಾವೆಲ್ಲ ಹಳ್ಳಿ ಕಡೆ ಸಾಮಾನ್ಯವಾಗಿ ನಾವು ಹಳ್ಳಿ ಕಡೆ ನಾನ್ ವೆಜ್ ಮಾಡಲಿಕ್ಕೆ ಬೇರೆ ಪ್ಲೇಸಸ್ ಇದ್ದಿರುತ್ತೆ. ಆ್ಯಂಡ್ ಇಲ್ಲೆಲ್ಲ ಡೈಲಿ ಯೂಸಸ್ ಪಾತ್ರೆಗಳೆಲ್ಲ ಇಟ್ಕೊಂಡಿದ್ದೀವಿ. ಸೊ ಇಬ್ಬರೇ ಇರೋದ್ರಿಂದ ಜಾಸ್ತಿ ಏನು ಪಾತ್ರೆ ಇಟ್ಕೊಳ್ಳಿಲ್ಲ. ಆ್ಯಂಡ್ ಇಲ್ಲೆಲ್ಲ ಮಾಮೂಲಿ ಸಾಮಾನು ಏನು ಬೇಕೋ ಅದು. ಆ್ಯಂಡ್ ಇಲ್ಲಿ ನೀರು ಇಟ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಪುಟ್ಟದು ಒಲೆ ಇದೆ. ಇವಾಗ ಯಾರು ಒಲೆ ಯೂಸ್ ಮಾಡ್ತಾರೆ ಗೈಸ್? ಎಲ್ಲ ಗ್ಯಾಸ್ ಸ್ಟವ್ ಬಂದಮೇಲೆ ಒಲೆ ಯೂಸ್ ಮಾಡೋದೇ ರೇರ್ ಆಗೋಗಿದೆ. ಇಲ್ಲಿದೆ, ಹಂಗೂ ಬೇಕಂದ್ರೆ ಯೂಸ್ ಮಾಡ್ಕೋಬೋದು, ಬಟ್ ಯಾರು ಯೂಸ್ ಮಾಡ್ತಾರೆ ಈಗ? ಯಾರು ಯೂಸ್ ಮಾಡಲ್ಲ. ಆ್ಯಂಡ್ ಮೂಟೆಗಳು ನೀವು ನೋಡ್ತಾ ಇದ್ದೀರಾ. ಸೊ ಇದು ರಾಗಿ ಮೂಟೆ ಮತ್ತು ಅಕ್ಕಿ ಮೂಟೆ, ರಾಗಿ ಮೂಟೆ ಈ ಥರ ಇರುತ್ತೆ. ಯೂಶ್ವಲಿ ಗೊತ್ತಲ್ವಾ, ಹಳ್ಳಿ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ರಾಗಿ ಬೇಳೆ ಅದು ಇದೆಲ್ಲ ಇಟ್ಟಿರ್ತಾರೆ. ಆ್ಯಂಡ್ ಇಲ್ಲಷ್ಟು ಮೂಟೆ ಇದೆ. ನಾವು ಆ್ಯಕ್ಚುಲಿ ಹೊಲ್ದಲ್ಲಿ ನಾವೇನು ಮಾಡ್ತಲ್ಲ. ಸೊ ಪಾಯ ಲೈಕ್ ಏನೋ ಇದು ಕೊಟ್ಬಿಡ್ತಾರಲ್ವ ಭೋಗಕ್ಕೆ ಬೇರೆಯವ್ರಿಗೆ, ಅವ್ರು ಮಾಡಿಕೊಂಡು ನಮ್ಗೆ ದುಡ್ಡು ಕೊಡಲ್ಲ, ಈ ಥರ ರಾಗಿ ಮೂಟೆ ಕೊಡ್ತಾರೆ. ಸೊ ಇಲ್ಲಿಷ್ಟು ರಾಗಿ ಮೂಟೆ ಇದೆ, ಇಲ್ಲಿಷ್ಟಿದೆ. ಆ್ಯಂಡ್ ಇವಾಗ ನಾವು ಇದು ಮಾಡ್ಕೊತಿದ್ವಿ, ಏನು ಒಬ್ಬಟ್ಟು. ಅದೇ ಗೈಸ್, ಇಲ್ಲೆಲ್ಲ ಓಕೆ, ಬಟ್ ನೀರು ಶೇಖರಣೆ ಮಾಡ್ಕೋಬೇಕು, ನೀರು ತೊಂದರೆ ತುಂಬ ಇದೆ. ಆ್ಯಂಡ್ ಇಲ್ಲೊಂದು ಬಾತ್ರೂಮ್ ಇದೆ ಚಿಕ್ಕದಾಗೆ.
ಬಾತ್ರೂಮ್ ಸ್ಥಾನ.
ತೋರ್ಸಿದ್ನಲ್ಲ ಅಲ್ಲಿ. ಸೊ ಈ ಬಾತ್ರೂಮಲ್ಲಿ ಅಂಡೆ ಒಲೆ ಗೈಸ್ ಇಲ್ಲಿ. ಸೊ ಗೀಸರ್ ಇಲ್ಲ, ಎಂಥದ್ದು ಇಲ್ಲ. ಸೊ ಕಂಪ್ಲೀಟ್ ಅಂಡೆ ಒಲೆ. ಇಲ್ಲಿ ಅಂಡೆ ಒಲೆ ಚಿಕ್ಕದಾಗಿ ಇಟ್ಕೊಂಡಿದ್ದಾರೆ. ಸೊ ಸಾಕು, ಇದೇ ತುಂಬ ಹೆವಿ ಆಗುತ್ತೆ. ಚೆನ್ನಾಗಿ ನೀರು ಕಾಯಿಸ್ಬಿಟ್ರೆ ಒಂದು 3-4 ಬಕೆಟ್ ನೀರು ಚೆನ್ನಾಗಿ ಇಟ್ಕೋಬೋದು. ಆ್ಯಂಡ್ ಇಷ್ಟು ಇದೆಲ್ಲ ಶೀಟ್ ಮನೆ. ಆ್ಯಕ್ಚುಲಿ ಮೇಲೆ ನೀವು ನೋಡ್ತಾ ಇದ್ರಲ್ಲ, ಇದು ಹಳೆ ಶೀಟು. ಆ್ಯಂಡ್ ನೋಡಿ, ಮಿನಿ ತೊಟ್ಟಿ ಇದೆ, ಇಲ್ಲೆಲ್ಲ ನೀರು ತುಂಬ್ಕೋತಾರೆ. ಸೊ ಎಸ್, ಇಷ್ಟು ನಮ್ಮ ಮನೆ. ಇಲ್ಲೆಲ್ಲ ಸ್ವಲ್ಪ ಚಿಕ್ಕದಾಗಿ ಕಟ್ಟಿಗೆ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇದು ಕಟ್ಟಿ. ಆ್ಯಂಡ್ ನನ್ನ ಫ್ರೆಂಡ್, ನಾನು ಭಾರತಿ, ಬಾಯಿ ಸುಷ್ಮಿತಾ ಇಲ್ಲಿ. ನನ್ನ ಭಾರತಿಗೆ ನಾಚಿಕೆ ಅಂತೆ. ಸೊ ಇದು ನಮ್ಮ ಹಳ್ಳಿ ಮನೆ ಬಾಲ್ಕನಿ ಅಂತಾನೆ ಹೇಳ್ಬೋದು. ಎರಡು ಬಾಗ್ಲಿದೆ, ಇದೊಂದು ಬಾಲ್ಕನಿ. ಆ್ಯಂಡ್ ಎದುರುಗಡೆ ಈ ಥರ ಇದೆ ಗೈಸ್, ತೋರಿಸ್ತೀನಿ. ಸೊ ಯಾ, ಎದುರುಗಡೆ ನಮ್ದು ಹಿಂಗಿದೆ. ಇಲ್ಲಿ ಹಸು ಕಟ್ಟಾಕ್ತಾರೆ. ಆ್ಯಂಡ್ ಇಷ್ಟು ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಇದೆ ಗೈಸ್ ಮನೆ. ಸೊ ಜೊತೆ ಆಡ್ತಿದ್ದಾರೆ. ಆ್ಯಂಡ್ ಇದು ನಮ್ಮ ಮನೆ ಇದು. ಸೊ ಗಂಡನ ಮನೆ, ಇಲ್ಲಿರೋದು ಗಂಡನ ಮನೆ, ಅಲ್ಲಿರೋದು ಮನೆ. ಸೊ ಹೋಪ್ ಯಾರು ಮನೆ ನೋಡ್ಕೊಂಡು ಆಡ್ಕೊಳಕ್ ಹೋಗ್ಬೇಡಿ. ಇದು ನಮ್ಮ ಮನೆ. ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆ್ಯಂಡ್ ಅಲ್ಲಿ ಮಕ್ಕಳೆಲ್ಲ ಆಡ್ತಿದ್ದಾರೆ. ಅಯ್ಯೋ, ತೀಟೆ ಅಂದರೆ ತೀಟೆ ನನ್ನ ಮಗ ಆಡ್ತಿದ್ದಾರೆ. ಅಲ್ಲಿ ಚಿಕ್ಕ ಪುಟ್ಟ ಹೂವು ಹಾಕೊಂಡಿದ್ದಾರೆ. ಆ್ಯಂಡ್ ಎಸ್, ಇಷ್ಟು ನಮ್ಮ ಮನೆ. ಬಾಯ್ ಹೇಳು, ಬಾಯ್ ಹೇಳು ಸುಷ್ಮಿತಾ, ಬಾಯ್.